ನಮಸ್ಕಾರ, ಇದು ನಾನು ವಿದ್ಯಾಗಣೇಶ. ಇವತ್ತು ನಾನು ಒಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕಥೆಯನ್ನು ಬರೆದು ಅದರನ್ನು ಓದಿ ಹೇಳಿದ್ದೇನೆ. ಕಥೆಯನ್ನು ಕೇಳಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಬನ್ನಿ ಕಥೆಯೊಳಗೆ ಹೋಗೋಣ. ಶೀರ್ಷಿಕೆ ಸೋಲೊಪ್ಪದ ಕಾಜಾಣ. ಬರಹ ಮತ್ತು ವಾಚನ ವಿದ್ಯಾಗಣೇಶ ಕುರುವೇರಿ. ಹಚ್ಚ ಹಸಿರಾದ ಗುಡ್ಡದ ತಪ್ಪಲಲ್ಲಿ ಏಕಾಂಗಿಯಾಗಿ ನಿಂತಿತ್ತು ನಮ್ಮ ಮನೆ. ಮನೆಯ ಮುಂದೆಯಿತ್ತ ಮಾವಿನ ಮರದಲ್ಲಿ ಅಡಗಿಯಿದ್ದ ಕೋಗಿಲೆಯೊಂದು ಇಂಪಾಗಿ ಹಾಡುತ್ತಿತ್ತು. ವಸಂತಕಾಲದ ತಂಗಾಳಿಯು ಗಿಡಮರಗಳಿಗೆ ತಲೆಬಾಗಿಸಲು ಕಲಿಸುತ್ತಿತ್ತು. ಅಮ್ಮಾ, ಚಿಕ್ಕ ಬೆಂಕಿಪೆಟ್ಟಿಗೆ ಆಕಾರದ ಕಾರನ್ನು ಕೊಂಡುಕೊಂಡಿದ್ದೇನೆ, ನನ್ನನ್ನು ಆಶೀರ್ವಾದ ಮಾಡು ಎಂದು ಗಂಡ ಸುರೇಂದ್ರ ಅತ್ತೆಯವರ ಕಾಲಿಗೆ ನಮಸ್ಕರಿಸಿದನು. ಮಡಿಲಲ್ಲಿ ನಿದ್ದೆ ಮಾಡುತ್ತಿದ್ದ 3 ತಿಂಗಳ ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ಹೊರಗೆ ಇಣುಕಿದೆ. ಬಿಳಿ ಬಣ್ಣದ ಮಾರುತಿ 800 ಅಂಗಳದಲ್ಲಿ ನಿಂತಿತ್ತು. ಸರೋಜಾ, ಇಲ್ಲಿ ಬಾ ಅಂತ ನನ್ನ ಕೈ ಹಿಡಿದು ಹೊರಗೆ ಕರೆದೊಯ್ದ ಸುರೇಂದ್ರ. ನೋಡು, ನಮ್ಮ ಹೊಸ ಕಾರು ಹೇಗಿದೆಂತ ತೋರಿಸಿದ. ಅದರನ್ನು ಅವನ ಜೀವನದ ಸಾಧನೆಯೆಂದು ಭಾವಿಸಿದ್ದಾನೆ ಎಂಬುದು ಅವನ ಕಣ್ಣಲ್ಲಿ ಮಿಂಚಿದ ಹೊಳಪು ಹೇಳಿತು. ನನ್ನ ಜೀವನದಲ್ಲಿ ನಮಗೇಂತ ಕಾರನ್ನು ಕೊಂಡುಕೊಳ್ಳುತ್ತೇವೆ ಎಂದು ನಾನು ಕನಸಲ್ಲಿಯೂ ನೆನೆಸಿರಲಿಲ್ಲ. ಯಾಕೆಂದರೆ ನಾನು ಬೆಳೆದು ಬಂದ ಪರಿಸ್ಥಿತಿ ಹಾಗಿತ್ತು. ತಂದೆ ಪಾರ್ಥಸಾರಥಿಗೆ ಸೀರೆ ವ್ಯಾಪಾರ. ಸೀರೆಗಳನ್ನು ಹೋಲ್ಸೇಲಲ್ಲಿ ಖರೀದಿಸಿ ರಿಟೈಲ್ನಲ್ಲಿ ಮಾರುತ್ತಿದ್ದರು. ಬೆಳಿಗ್ಗೆ 9 ಗಂಟೆಗೆ ಸೀರೆಗಳನ್ನೆಲ್ಲ ಗಂಟು ಮೂಟೆ ಕಟ್ಟಿ ಹೊರಟರೆ ಸಾಯಂಕಾಲ 6 ಗಂಟೆಗೆ ಮನೆಗೆ ಹಿಂತಿರುಗುತ್ತಿದ್ದರು. ಬರುವಾಗ ಕೈಯಲ್ಲಿ 150 ಗ್ರಾಮ್ಸ್ ನೆಲಕಡಲೆ ಕಟ್ಟವನ್ನು ತರುತ್ತಿದ್ದರು. ಒಂದೊಮ್ಮೆ ಕಡಲೆಯನ್ನು ತಿಂದು ನೀರು ಕುಡಿದು ಮಲಗಿದ ದಿನಗಳೂ ಉಂಟು. ಅವರ ಒಡಹುಟ್ಟಿದ ತಂಗಿಯರು 6 ಜನ. ಎಲ್ಲರನ್ನೂ ಮದುವೆ ಮಾಡಿಕೊಡುವ ಜವಾಬ್ದಾರಿ ಅವರಿಗೆ ಇತ್ತು. ಅವರಿಗೆಲ್ಲ ಮದುವೆ ಮುಗಿಸಿ ತಂದೆ ಮದುವೆಯಾಗುವಾಗ ಅವರ ಪ್ರಾಯ 40ಕ್ಕೆ ಮುಟ್ಟಿತ್ತು. ನನಗೆ 7 ವರ್ಷ ವಯಸ್ಸಿದ್ದಾಗ ನನ್ನ ಅಮ್ಮನನ್ನು ಆವರಿಸಿದ ಹಳದಿ ರೋಗ ಅವಳನ್ನು ನುಂಗಿಬಿಟ್ಟಿತ್ತು. ಬೆಳಿಗ್ಗೆ ಮನೆ ಕೆಲಸವನ್ನು ಮಾಡಿ ನನ್ನನ್ನು ಶಾಲೆಯಲ್ಲಿ ಬಿಟ್ಟು ವ್ಯಾಪಾರಕ್ಕೆ ಹೋಗುತ್ತಿದ್ದರು ತಂದೆ. ಇವತ್ತು ಏನೂ ವ್ಯಾಪಾರ ಆಗಿಲ್ಲ ತಾಯಿ, ಬಿಸಿಲಲ್ಲಿ ನಡೆದಾಡಿದ್ದು ಬಂತು ಅಂತ ಹೇಳಿಕೊಂಡು ಅವರ ಕರವಸ್ತ್ರದಲ್ಲಿ ಮುಖವನ್ನು ಒರೆಸಿಕೊಳ್ಳುವುದನ್ನು ಒಂದೊಮ್ಮೆ ನೋಡಿದ್ದೇನೆ. ಅವರ ವ್ಯಾಪಾರದಲ್ಲಿ ಸಿಕ್ಕಿದ ಹಣ ನಮ್ಮ ಇಬ್ಬರ ಜೀವನಕ್ಕೆ ಮತ್ತು ಅತ್ತೆಯವರ ಕಷ್ಟ ನಷ್ಟಗಳಿಗೆ ಸರಿ ಹೋಗುತ್ತಿತ್ತು. ಕಾಲಿಗೆ ಚಪ್ಪಲಿ ಇಲ್ಲದೆ ಅವರು ಬಿಸಿಲಲ್ಲಿ ನಡೆದು ವ್ಯಾಪಾರ ಮುಗಿಸಿ ಬರುವಾಗೆಲ್ಲ ಅವರ ಹತ್ರಕ್ಕೆ ಓಡಿ, ಅಪ್ಪ, ನಾನು ದೊಡ್ಡವಳಾದ ಮೇಲೆ ಕಾರಲ್ಲಿ ನಿಮ್ಮನ್ನು ಕರೆದುಕೊಂಡು ಹೋಗ್ತೇನೆ, ಎಲ್ಲಿಗೂ ನೀವು ನಡ್ಕೊಂಡು ಹೋಗುವುದೇ ಬೇಡ ಅಂತ ಅವರ ಕಾಲನ್ನು ಗಟ್ಟಿ ಹಿಡಿದು ಹೇಳುವಾಗ ತಂದೆ ಬಗ್ಗಿ ನನ್ನನ್ನು ಎತ್ತಿಕೊಂಡು ಮುದ್ದಾಡುತ್ತಿದ್ದರು.
ನಾನು ಶಾಲೆಯಿಂದ ಬರುವಾಗ ನಮ್ಮೂರ ಜಮೀನ್ದಾರರ ಮನೆ ಮುಂದೆ ಅಂಬಾಸಿಡರ್ ಕಾರು ದಿನಾಲೂ ನಿಂತಿರುವುದನ್ನು ಗಮನಿಸಲು ತಪ್ಪಿರಲಿಲ್ಲ. ಒಂದು ದಿವಸ ಮೆಲ್ಲ ಅದರ ಹತ್ತಿರಕ್ಕೆ ಹೋಗಿ ಅದರ ಬಾಗಿಲಿನ ಕನ್ನಡಿಯಲ್ಲಿ ನಿಂತಿದ್ದ ಧೂಳಿನಲ್ಲಿ ನನ್ನ ಹೆಸರನ್ನು ಬರೆದು ಅದರಲ್ಲಿ ಕಂಡ ನನ್ನ ಮುಖದಲ್ಲಿ ನನ್ನ ಜಡೆಯನ್ನು ಸರಿಪಡಿಸಿಕೊಂಡು ಒಂದು ಬದಿಗೆ ತಿರುಗಿ ನಿಂತು ಹೇಗೆ ಕಾಣಿಸ್ತಾ ಇದ್ದೇನೆ ಅಂತ ನೋಡಿಕೊಂಡೆ. ಇದೇನು ಬೇರೆ ಮುಖ ಕಾಣಿಸ್ತದಲ್ಲ, ಮೀಸೆ ಎಲ್ಲ ಬಂದಾಗೆ ಮನದೊಳಗೆ ಹೇಳ್ತಾ ಇದ್ದಾಗೆ ಅರಿವಾಯಿತು ಅದು ಕಾರಿನ ಒಳಗಿದ್ದ ಡ್ರೈವರ್ ಅಂತ. ನಿದ್ದೆ ಮಾಡುತ್ತಿದ್ದವನು ಎದ್ದು ಕೂತು ಕನ್ನಡಿಯನ್ನು ಕೆಳಗಿಳಿಸಿದ್ದಾನೆ. ನನ್ನ ಮೈಯೆಲ್ಲ ಸ್ವಲ್ಪ ಬೆವರಲಿಕ್ಕೆ ಶುರುವಾಯಿತು. ಅವನು ನಾಲಿಗೆಯನ್ನು ಮಡಚಿ ಏಯ್ ಎನ್ನುವಷ್ಟರಲ್ಲಿ ನಾನು ಅಲ್ಲಿಂದ ಎದ್ದು ಬಿದ್ದು ಓಡಿದೆ. ದೊಡ್ಡ ಡ್ರೈವರ್ ಅಂತೆ, ನಾನು ಒಂದು ದಿವಸ ಕಾರ್ ಡ್ರೈವಿಂಗ್ ಮಾಡ್ತೇನೆ ಎಂದು ಮನದೊಳಗೆ ಹೇಳಿಕೊಂಡ ದಿನಗಳು ಒಮ್ಮೆ ನನ್ನ ಮನದೊಳಗೆ ಮಿಂಚಿ ಮರೆತವು. ಮುಂದೆ ಅದು ಎಷ್ಟು ಕಷ್ಟದ ಕೆಲಸ ಆಗ್ತದೆ ನನಗೆ ಅಂತ ಆಗ ಅರಿವಾಗಿರಲಿಲ್ಲ. ಎಲ್ಲರಿಗೂ ಅವರವರ ದುಡಿಮೆಯಲ್ಲಿ ಮೊಟ್ಟಮೊದಲು ಕೊಂಡುಕೊಳ್ಳುವ ವಸ್ತುಗಳು ಅಮೂಲ್ಯವಾದುದೇ. ಸುರೇಂದ್ರ ದಿನಾಲೂ ಕಾರನ್ನು ತೊಳೆದಿಡುತ್ತಿದ್ದ. ಒಂದು ದಿವಸ ನನ್ನನ್ನು ಕರೆದು ಹೇಳಿದ, ಇನ್ನು ನೀನು ದಿನಾಲೂ ಕಾರನ್ನು ತೊಳೆದಿಡು, ನಿನಗೆ ಗಾಡಿಯ ಭಾಗಗಳು ಗೊತ್ತಾಗ್ತದೆ. ಹೌದು, ಉಳಿದ ಕೆಲಸಗಳೇ ಮುಗಿಯುವುದಿಲ್ಲ, ಇನ್ನು ಇದು ಬೇರೆಯಾ ಎಂದು ಮನದಲ್ಲಿ ಹೇಳಿಕೊಂಡೆ. ಕಾರು ಬಿಡಲು ಕಲಿಯಬೇಕು ಎನ್ನುವ ಆಸೆ ಚಿಕ್ಕ ವಯಸ್ಸಲ್ಲಿತ್ತು. ಈಗ ಯಾಕೆ ಇಷ್ಟು ಭಯ ಆಗುವುದು ನನಗೆ? ಈಗ ಜವಾಬ್ದಾರಿಗಳು ಜಾಸ್ತಿಯಾಗಿ ಬಿಟ್ಟ ಕಾರಣವೋ? ನಾನು ಸರಿ ಓಡಿಸದೇ ಇದ್ದರೆ ಕಾರಿಗೆ ಏನಾದರೂ ಆದರೆ, ಅಥವಾ ನನಗೇನಾದರೂ ಆದರೆ ಮತ್ತೆ ಕಷ್ಟ ಅಲ್ಲ? ಹೀಗಿರುವ ಆಲೋಚನೆಗಳೇ ತಲೆಯಲ್ಲಿ ಓಡುತ್ತಿತ್ತು. ಹೊಸ ಕಾರಿನಲ್ಲಿ ಎಲ್ಲರೂ ಕೂಡಿ ದೇವಸ್ಥಾನ, ಸಂಬಂಧಿಕರ ಮನೆ ಅಂತ ತಿರುಗಾಡಿದೆವು. ಒಂದು ದಿವಸ ಕಾರಿನಲ್ಲಿ ಹೋಗುವಾಗ ಸುರೇಂದ್ರ ಹೇಳಿದ, ಸರೋಜಾ, ನೀನಿನ್ನು ಕಾರು ಬಿಡಲು ಕಲಿಬೇಕು. ಅವನ ಮಾತನ್ನು ಕೇಳಿದ ತಕ್ಷಣ ನನ್ನ ಹೊಟ್ಟೆಯಲ್ಲಿ HCl ಚುರ್ ಅಂತ ಇಳಿಯುವುದು ಗೊತ್ತಾಯಿತು. ಮಗು ಸ್ವಲ್ಪ ದೊಡ್ಡಾಗಲಿ ಎಂದು ಸಮಾಧಾನದಲ್ಲಿ ಉತ್ತರ ಹೇಳಿದೆ. ಸರಿ ಆಯಿತು ಅಂದ ಸುರೇಂದ್ರ. ಒಂದು ನೆಪ ಹೇಳಿ ತಪ್ಪಿಸಿಕೊಂಡೆ ಹೇಗೋ ಅಂತ ಆಯಿತು ನನಗೆ. ಮತ್ತೆ 2 ವರ್ಷ ಕಳೆಯಿತು. ಅವತ್ತು ಭಾನುವಾರ. ಸುರೇಂದ್ರನಿಗೆ ರಜೆ. ಮನೆಯಲ್ಲಿದ್ದ. ನನ್ನನ್ನು ಕರೆದ, ಸರೋ, ಇಲ್ಲಿ ಬಾ, ನಿನ್ನತ್ರ ಸ್ವಲ್ಪ ಮಾತಾಡಬೇಕು ಅಂದ. ಎಂತ ಹೇಳ್ತಾನಪ್ಪ ಅಂತ ಕೈಯಲ್ಲಿದ್ದ ಬಕೆಟನ್ನು ಕೆಳಗೆ ಇಟ್ಟು ಸೊಂಟಕ್ಕೆ ಕುತ್ತಿದ ಸೀರೆಯನ್ನು ಕೆಳಗೆ ಮಾಡಿಕೊಂಡು ಅವನತ್ರಕ್ಕೆ ಹೋದೆ. ನೋಡು, ಮಗನನ್ನು ಬರುವ ವರ್ಷ ಶಾಲೆಗೆ ಹಾಕಬೇಕು. ನಾನು ಮೆಡಿಕಲ್ ರೆಪ್. ಮುಂದಿನ ತಿಂಗಳಿಂದ ನನಗೆ ಪ್ರಮೋಷನ್ ಚಾನ್ಸ್ ಉಂಟು. ಹಾಗಿದ್ರೆ ನನಗೆ ಇಲ್ಲೇ ಇರಲಿಕ್ಕೆ ಆಗುವುದಿಲ್ಲ, ಬೇರೆ ಬೇರೆ ಊರಿಗೆ ತಿರುಗಾಡಬೇಕು. ಇದ್ದ ಸ್ವಲ್ಪ ಹೊಲ ತೋಟವನ್ನು ಅಮ್ಮ ನೋಡ್ಕೊಳ್ತಾ ಇದ್ದಾಳೆ ಈಗ. ಅಮ್ಮನಿಗೆ ವಯಸ್ಸಾಗ್ತಾ ಇದೆ. ಮಗನನ್ನು ಶಾಲೆಗೆ ಬಿಡುವುದು ಮತ್ತು ಮನೆಯ ಜವಾಬ್ದಾರಿ ಸ್ವಲ್ಪ ನೀನು ನೋಡ್ಕೊಳ್ಬೇಕಾಗ್ತದೆ ಮುಂದೆ.
ಮನೆಯಲ್ಲಿ ಗಾಡಿ ಇರುವಾಗ ಅದರನ್ನು ಓಡಿಸಲು ಹೆಂಗಸರಿಗೆ ಗೊತ್ತಿದ್ರೆ ತುಂಬ ಉಪಕಾರ ಆಗ್ತದೆ ಮುಂದೆ. ಹಾಗಾಗಿ ನೀನು ಕಾರು ಓಡಿಸಲು ಅಭ್ಯಾಸ ಮಾಡಬೇಕು. ಇಲ್ಲಿಂದ ಪೇಟೆಗೆ ಹೋಗಲಿಕ್ಕೆ ಅರ್ಧ ಗಂಟೆ ದಾರಿ ಉಂಟು. ಅರ್ಥ ಮಾಡ್ಕೊ ಸ್ವಲ್ಪ. ವಾಪಸ್ ಅದೇ ವಿಷಯಕ್ಕೆ ಬಂದು ನಿಂತಿದ್ದಾನಲ್ಲ ಅಂತ ಆಯಿತು ನನ್ನ ಮನಸ್ಸಲ್ಲಿ. ನೀನು ಹೊರಗೆ ಹೋಗುವುದು ಬೇಡ, ನಾನೇ ಕಲಿಸ್ತೇನೆ ಎಂದು ಹೇಳಿದ ಸುರೇಂದ್ರ. ಬೇರೆ ದಾರಿನೇ ಇಲ್ಲ, ಕಲಿಯಲೇಬೇಕು. ಸುರೇಂದ್ರನಿಗೆ ನನ್ನತ್ರ ಪ್ರೀತಿ ಇತ್ತು, ಆದರೆ ಕೆಲವು ವಿಷಯದಲ್ಲಿ ಅವನಿಗೆ ಸಿಟ್ಟು ಜಾಸ್ತಿ. ಯಾಕೆ ಸುಮ್ಮನೆ ಗಲಾಟೆ ಮಾಡಿಕೊಂಡು ಅದನ್ನು ತಂದೆಯವರೆಗೆ ಮುಟ್ಟಿಸುವುದು ಅಂತ ಮನಸ್ಸಲ್ಲಿ ಹೇಳಿಕೊಂಡೆ. ಅವರ ಪಾಡಿಗೆ ಅವರಿದ್ದಾರೆ ಪಾಪ. ನನ್ನ ಮದುವೆ ಆದ ತಕ್ಷಣವೇ ಹೇಳಿದ್ದೇನೆ ತಂದೆಯತ್ರ, ಅಪ್ಪ ನೀವು ನಮ್ಮೊಟ್ಟಿಗೆ ಬಂದು ಬಿಡಿ ಅಂತ. ನೋಡು ತಾಯಿ, ಮದುವೆ ಆದ ನಂತರ ಹೆಣ್ಮಕ್ಳು ಗಂಡ ಮಕ್ಕಳು ಅಂತ ಮನೆಯವರೊಟ್ಟಿಗೆ ಹೊಂದಿಕೊಂಡು ಜೀವನ ನಡೆಸ್ತಾರೆ ಅಂತ ಆದರೆ ಅದುವೇ ನಂತರ ಹೆತ್ತವರಿಗೆ ದೊಡ್ಡ ಬಹುಮಾನ. ನನಗಾಗುವಷ್ಟು ಸಮಯ ನನ್ನ ಪಾಡಿಗೆ ಇರ್ತೇನೆ ಬಿಡು ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸಿದ್ರು ತಂದೆ. ಅದಲ್ಲದೆ ನನಗೆ ಚಿಕ್ಕದಿರುವಾಗ ಕಾರು ಬಿಡಬೇಕು ಅಂತ ಕಂಡ ಕನಸು ಈಗ ನನಸಾಗ್ತದಾ ನೋಡುವ ಅಂತ ಅನಿಸಿತು ಮನದೊಳಗೆ. ಸರಿ ಆಯಿತು ಅಂದೆ ಅರೆ ಮನದಲ್ಲಿ. ನೋಡು, ಇದು ಆಕ್ಸಿಲರೇಟರ್, ಬ್ರೇಕ್, ಕ್ಲಚ್ ಎಂದು ಅದರನ್ನು ಮುಟ್ಟಿ ತೋರಿಸಿ ಹೇಳಿದ. ABC ಎಂದು ನೆನಪಿಟ್ರಾಯ್ತು ಎಂದ ಸುರೇಂದ್ರ. ತಡೀರಿ ಒಂದು ನಿಮಿಷ, ಒಲೆಯನ್ನು ನಂದಿಸಿ ಬಂದಿದ್ದೇನೋ ಇಲ್ವೋ ಅಂತ ನೋಡಿ ಬರ್ತೇನೆ ಎಂದು ಹೇಳಿದೆ ನಾನು. ನೀನು ಡ್ರೈವಿಂಗ್ ಸೀಟಲ್ಲಿ ಕೂತ್ಕೋ, ಈಗಿನ ಕಾಲದಲ್ಲಿ ಹೆಂಗಸರು ವಿಮಾನನೇ ಬಿಡ್ತಾರೆ, ನೀನೆಂತ ಎಂದು ಸ್ವಲ್ಪ ಜೋರಾಗಿ ಹೇಳಿದ. ಅವನ ಮಾತನ್ನು ಕೇಳಿದ ನನ್ನ ಮನದೊಳಗೆ ಈಗೋ ಹೇಳಿತು, ನಾನು ಹೇಗಾದರೂ ಕಾರ್ ಬಿಡಲಿಕ್ಕೆ ಕಲಿತು ಅವನ ಮುಖಕ್ಕೆ ಮಸಿ ಹೊಡಿಬೇಕು ಅಂತ. ಡ್ರೈವಿಂಗ್ ಸೀಟಲ್ಲಿ ಕುಳಿತೆ. ಮೈಯೆಲ್ಲ ಬಿಸಿಯಾದಾಗಾಯಿತು. ಸೀರೆ ಸೆರಗಿನಲ್ಲಿ ಒಮ್ಮೆ ಮುಖವನ್ನು ಒರೆಸಿಕೊಂಡೆ. ಕೈ ಮುಗಿದು ದೇವರನ್ನು ಪ್ರಾರ್ಥಿಸಿದೆ. ಇನ್ನು ಸ್ಟೀರಿಂಗ್ ಹಿಡ್ಕೊ ಎಂದು ಹೇಳಿದ ಸುರೇಂದ್ರ. ಓಹ್, ಮಗುವಿನ ಬಟ್ಟೆ ಬಿಸಿಲಿಗೆ ಹಾಕಲಿಕ್ಕೆ ಬಾಕಿ ಆಯ್ತಲ್ಲ, ಒಮ್ಮೆ ಆ ಕೆಲಸ ಮುಗಿಸಿ ಬರಲಾ? ಮುಖವನ್ನು ಸಪ್ಪೆ ಮಾಡಿಕೊಂಡು ಕೇಳಿದೆ. ನೀನೀಗ ಆಕ್ಸಿಲರೇಟರಲ್ಲಿ ಕಾಲಿಡು ಮೊದಲು ಎಂದು ಸ್ವಲ್ಪ ಧ್ವನಿ ಏರಿಸಿ ಹೇಳಿದ ಸುರೇಂದ್ರ. ನೋಡು, ಆಕ್ಸಿಲರೇಟರ್ ಮತ್ತು ಬ್ರೇಕ್ ಬಲಕಾಲಿಗೆ, ಕ್ಲಚ್ ಎಡಕಾಲಿಗೆ. ಮೆಲ್ಲ ಕ್ಲಚ್ಚನ್ನು ಬಿಡ್ತಾ ಆಕ್ಸಿಲರೇಟರನ್ನು ಕೊಡ್ತಾ ಹೋಗಬೇಕು ಎಂದು ವಿವರಿಸಿದ ಸುರೇಂದ್ರ. ಗಾಡಿಯನ್ನು ಸ್ಟಾರ್ಟ್ ಮಾಡಿ ಕ್ಲಚ್ಚನ್ನು ಬಿಟ್ಟು ಆಕ್ಸಿಲರೇಟರನ್ನು ಒತ್ತಿದೆ. ಅದು ಸ್ವಲ್ಪ ಜಾಸ್ತಿ ಆಯಿತು. ಕಾರು ರಮ್ ಅಂತ ಧಾವಿಸಿತು. ಏ ಬ್ರೇಕ್ ಕೊಡು ಕಿರಿಚಿದ ಸುರೇಂದ್ರ. ತಕ್ಷಣ ಹೇಗೋ ಬ್ರೇಕ್ ಒತ್ತಿಬಿಟ್ಟೆ. ಗಡಕ್ ಅಂತ ನಿಂತಿತು ಗಾಡಿ. ನಾನು ಸ್ಟಿಯರಿಂಗಿಗೂ ಸುರೇಂದ್ರ ಡ್ಯಾಶ್ ಬೋರ್ಡಿಗೂ ಡಿಕ್ಕಿ ಹೊಡೆದೆವು.
ಮೆಲ್ಲ ಕಾರಿನಿಂದ ಇಳಿದ ಸುರೇಂದ್ರ ನನ್ನನ್ನು ನೋಡಿ, ನಾಳೆಯಿಂದ ನೀನು ಡ್ರೈವಿಂಗ್ ಸ್ಕೂಲಿಗೆ ಹೋಗಬೇಕು ಅಂತ ಗಟ್ಟಿಯಾಗಿ ಹೇಳಿದ. 2 ದಿವಸದ ಡ್ರೈವಿಂಗ್ ಕ್ಲಾಸ್ನಲ್ಲಿ ನನಗೆ ಕಾರು ಬಿಡೋದು ಸುಲಭ ಅಂತ ಅನಿಸಿತು. 4 ದಿವಸ ಬಿಟ್ಟು ಹೇಳಿದೆ, ಇನ್ನು ನಮ್ಮ ಕಾರನ್ನು ನಾನೇ ಬಿಡ್ತೇನೆ. ನನ್ನ ಮಾತನ್ನು ಕೇಳಿದ ಸುರೇಂದ್ರನಿಗೆ ತುಂಬ ಖುಷಿಯಾಯಿತು. ಓಹ್, ಹಾಗಾದರೆ ನಾನು ನಿನ್ನ ಹತ್ರ ಕೂತ್ಕೊಳ್ತೇನೆ, ನೀನು ಡ್ರೈವ್ ಮಾಡು ಎಂದ ಸುರೇಂದ್ರ. ಮನೆಯಂಗಳದಲ್ಲಿ ಕಾರನ್ನು ಸ್ಟಾರ್ಟ್ ಮಾಡಿದೆ. ಕಾರು ಮೆಲ್ಲ ಚಲಿಸಲು ಶುರುವಾಯಿತು. ಎಷ್ಟು ಗಟ್ಟಿ ಹಿಡಿದರೂ ಸ್ಟೇರಿಂಗ್ ಒಂದು ಬದಿಗೆ ಎಳೆದಾಗಾಯಿತು ನನ್ನ ಮನಸ್ಸಿಗೆ. ಇದು ಯಾಕೆ ಹೀಗಾಗ್ತದೆ ಅಂತ ಮನದೊಳಗೆ ಹೇಳಿಕೊಂಡೆ. ಇನ್ನೂ ನಿನಗೆ ಸ್ಟೇರಿಂಗ್ ಬ್ಯಾಲೆನ್ಸ್ ಬಂದಿಲ್ಲ ಅಂತ ಹೇಳಿದ ಸುರೇಂದ್ರ. ಅವನ ಮಾತನ್ನು ಕೇಳಿದ ತಕ್ಷಣ ನಾನು ಉತ್ತರ ಕೊಟ್ಟೆ, ಎಲ್ಲ ನನಗೆ ಸರಿ ಕಾರ್ ಬಿಡಲಿಕ್ಕೆ ಬರ್ತದೆ, ಅದು ನೀವು ಹತ್ತಿರ ಕೂತ್ರೆ ಮಾತ್ರ ನನಗೆ ಹಾಗೆ ಆಗುದು. ನಾನು ಹೇಳಿ ಮುಗಿಸುವ ಮೊದಲೇ, ಏ ಕಾರು ಸ್ವಲ್ಪ ನಿಲ್ಲಿಸು ಅಂದ ಸುರೇಂದ್ರ. ಕಾರನ್ನು ನಿಲ್ಲಿಸಿದೆ. ಪಟ್ ಅಂತ ಬಾಗಿಲನ್ನು ತೆಗೆದು ಕೆಳಗಿಳಿದ. ಇನ್ನು ನೀನೇ ಓಡಿಸು ಹಾಗಾದರೆ ಹೇಳಿದ. ಸ್ವಲ್ಪ ಮುಂದೆ ಕೊಂಡೋದಾಗ ನನ್ನ ತಪ್ಪಿನ ಅರಿವಾಯಿತು. ಛೇ, ನಾನು ಹಾಗೆ ಹೇಳಬಾರ್ದಾಗಿತ್ತು. ನನಗೆ ಇನ್ನೂ ಸರಿಯಾಗಿ ಅಭ್ಯಾಸ ಆಗಿಲ್ಲ. ಗಾಡಿಯನ್ನು ಮೆಲ್ಲನೆ ಚಲಾಯಿಸಿದೆ. ಆದರೂ ಗಾಡಿ ಯಾಕೋ ಸರಿ ಹೋಗ್ತಾ ಇಲ್ಲ ಅಲ್ಲ ಅಂತ ಮನಸ್ಸಲ್ಲಿ ಹೇಳುತ್ತಿದ್ದಾಗೇ ಗಾಡಿ ನಮ್ಮ ಮನೆಯ ಗೇಟಿಗೆ ಅಪ್ಪಳಿಸಿತು. ಕಾರಿನ ಹೆಡ್ಲೈಟ್ ಪುಡಿ ಪುಡಿ ಆಯಿತು. ಅದರನ್ನು ಕಂಡ ಸುರೇಂದ್ರ ಸಿಟ್ಟಿನಲ್ಲಿ ರೇಗಿದ. ಇದು ನನ್ನ ಸಂಪಾದನೆಯಲ್ಲಿ ತೆಗೆದದ್ದು ಅಂತ ಶುರು ಮಾಡಿ ಅವನ ಮನಸ್ಸು ಸಮಾಧಾನ ಆಗುವವರೆಗೂ ಬೈದು ಮುಗಿಸಿದ. ಅವನ ಮಾತನ್ನು ಕೇಳಿದ ನನಗೆ ನನ್ನ ಗೆಳತಿ ಹೇಳಿದ್ದು ನೆನಪಾಯಿತು. ನನಗೆ ಕಾರು ಕಲಿಸುವಾಗ ನನ್ನ ಗಂಡನ ಬೈಗುಳನ್ನು ಕೇಳಿ ನಾನು ನಡ್ಕೊಂಡಾದರೂ ಹೋಗ್ತೇನೆ, ನನಗೆ ಕಾರ್ ಬೇಡ ಅಂತ ಹೇಳಿ ಕಾರಿಂದ ಇಳಿದವಳೇ ಮತ್ತೆ ನಾನು ಕಾರ್ ಸ್ಟಿಯರಿಂಗ್ ಮುಟ್ಟಲಿಲ್ಲ ಅಂತ. ಅವಳ ಮಾತು ನಿಜಾನೇ. ಈ ಗಂಡಂದಿರ ಬೈಗುಳನ್ನು ಕೇಳುವುದರಿಂದ ನಡ್ಕೊಂಡು ಹೋಗುವುದೇ ವಾಸಿ ಅಂತ ಆ ದಿವಸದಿಂದ ಕಾರನ್ನು ಮುಟ್ಟಲಿಕ್ಕೆ ಹೋಗಲಿಲ್ಲ ನಾನು. ನೋಡು, ಸಿಟ್ಟು ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ, ಕಾರು ಕಲಿಯಲು ಅಭ್ಯಾಸನೇ ಮುಖ್ಯ. ನಾನು ಇಲ್ಲದಿರುವಾಗ ನೀನೇ ಅಭ್ಯಾಸ ಮಾಡಿ ನೋಡು. ಹೀಗೆ ಒಂದೆರಡು ಬಾರಿ ಸುರೇಂದ್ರ ನನ್ನಲ್ಲಿ ಸಮಾಧಾನದಲ್ಲಿ ಹೇಳಿ ನೋಡಿದ. ಆದರೂ ನಾನು ಅಲ್ಗಾಡಲಿಲ್ಲ. 6 ತಿಂಗಳು ಕಳೆದು ಸುರೇಂದ್ರ ಹೇಳಿದಾಗೆ ಅವನಿಗೆ ಪ್ರಮೋಷನ್ ಆಗಿ ದೂರದ ಊರಿಗೆಲ್ಲ ತಿರುಗಾಡಬೇಕಾಗಿ ಬಂತು. ಒಂದು ದಿವಸ ಮಧ್ಯಾಹ್ನ ಸರೋಜಾ ಅಂತ ಅತ್ತೆ ಕರೆದದ್ದು ಕೇಳಿ ನಾನು ಹೊರಗೆ ಹೋಗಿ ನೋಡುವಷ್ಟರಲ್ಲಿ ಅತ್ತೆ ಕುಸಿದು ಬಿದ್ದಿದ್ರು.
ನನಗೆ ಎಂತ ಮಾಡಬೇಕು ಅಂತಲೇ ತೋಚಲಿಲ್ಲ. ಇವತ್ತು ನೋಡಿ ಕೆಲಸದವರೆಲ್ಲ ರಜೆ. ನಿನ್ನೆಯ ಗಾಳಿ ಮಳೆಯಲ್ಲಿ ಲ್ಯಾಂಡ್ಲೈನ್ ಫೋನಿನ ವಯರೆಲ್ಲ ತುಂಡಾಗಿ ಬಿದ್ದುಬಿಟ್ಟಿದೆ. ಅತ್ತೆಯ ಮುಖಕ್ಕೆ ಸ್ವಲ್ಪ ನೀರು ಹಾಕಿದಾಗ ಅವರಿಗೆ ಪ್ರಜ್ಞೆ ಬಂತು. ತಾಯಿಯಿಂದ ನಾನು ಅನುಭವಿಸದ ಪ್ರೀತಿಯನ್ನು ವಾತ್ಸಲ್ಯವನ್ನು ಕೊಟ್ಟು ನನ್ನನ್ನು ಸಲಹಿದವರು ನನ್ನ ಅತ್ತೆ. ನನ್ನ ಈ ಸುಖಮಯ ಜೀವನಕ್ಕೆ ಕಾರಣವಾದವರೇ ಅವರು. ಅತ್ತೆಯ ತವರು ಮನೆ ನನ್ನ ತವರು ಮನೆ ಹತ್ತಿರ. ಹಾಗೆ ಒಂದೆರಡು ಬಾರಿ ಅಲ್ಲಿಗೆ ಬಂದಿರುವಾಗ ನನ್ನನ್ನು ನೋಡಿ ಸುರೇಂದ್ರನಿಗೆ ಮದುವೆ ಮಾಡಿಸಿದವರು ಅವರು. ದೇವರಂಥ ವ್ಯಕ್ತಿತ್ವ. ಸರೋಜಾ, ನನ್ನನ್ನು ಬೇಗ ಆಸ್ಪತ್ರೆಗೊಮ್ಮೆ ಕರ್ಕೊಂಡು ಹೋಗಬೇಕಮ್ಮ, ನನಗೆ ಸ್ವಲ್ಪ ಎದೆ ನೋವಾಗ್ತಾ ಇದೆ ಅಂತ ಹೇಳಿದರು ಅತ್ತೆ. ಈಗ ಏನು ಮಾಡೋದು? ಪೇಟೆಗೆ ಹೋಗಿ ರಿಕ್ಷಾ ತರುವಷ್ಟರಲ್ಲಿ ಅತ್ತೆಗೆ ಏನಾದರೂ ಆದರೆ ಮಗನನ್ನು ಎಲ್ಲಿ ಬಿಡುವುದು? ಸಾವಿರಾರು ಪ್ರಶ್ನೆಗಳು ಮನದೊಳಗೆ ಏಳುತ್ತಿತ್ತು. ನಾನೇ ಕಾರಿನಲ್ಲಿ ಅತ್ತೆಯನ್ನು ಪೇಟೆವರೆಗೆ ಕರ್ಕೊಂಡು ಹೋದರೆ ಆಯ್ತಲ್ಲ, ಮತ್ತೆ ಬೇರೆ ದಾರಿಗಳು ಉಂಟು ಅಂತ ಮನಸ್ಸಿನಲ್ಲಿ ಹೇಳಿಕೊಂಡೆ. ತಡ ಮಾಡದೆ ಕಾರನ್ನು ಸ್ಟಾರ್ಟ್ ಮಾಡಿದೆ. ನೀರಿನಲ್ಲಿ ಬಿದ್ದ ಮೇಲೆ ಈಜಲು ಕಲಿಯಲೇಬೇಕು, ಇಲ್ಲದಿದ್ದರೆ ನಾನು ಮುಳುಗ್ತೇನೆ. ಮನಸ್ಸಿನಲ್ಲಿ ಧೈರ್ಯವನ್ನು ತಂದುಕೊಂಡೆ. ದೇವರ ಮೇಲೆ ಭಾರ ಹಾಕಿ ಹೊರಟೆ. ದಿಟ್ಟ ನಿರ್ಧಾರಗಳು ನಮಗೆ ದಾರಿ ತೋರಿಸುತ್ತದೆ ಎಂಬುದು ನಿಜ. ನಾನು ಪೇಟೆಗೆ ತಲುಪಿಯೂ ಆಯಿತು. ಅತ್ತೆಯನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದೆ. ಹಾರ್ಟಿನಲ್ಲಿ ಬ್ಲಾಕ್ ಇದೆ ಅಂತ ಸ್ಟಂಟ್ ಹಾಕಿ ಆಗುವಷ್ಟರಲ್ಲಿ ಸುರೇಂದ್ರ ಮುಟ್ಟಿದ. ಅತ್ತೆಯನ್ನು ವಾರ್ಡಿಗೆ ಶಿಫ್ಟ್ ಮಾಡಿದ್ದರು. ಆಗ ಸುರೇಂದ್ರ ನನ್ನ ಕೈಯನ್ನು ಪ್ರೀತಿಯಿಂದ ಅದುಮಿದ. ನನ್ನ ಅಮ್ಮನನ್ನು ಉಳಿಸಿಕೊಟ್ಟು ಬಿಟ್ಟೆ ಸರೋ, ನೀನು ಸೋಲೊಪ್ಪದ ಕಾಜಾಣ ಹಕ್ಕಿ ಮೆಲ್ಲ ಕಿವಿಯಲ್ಲಿ ಗುಸುಗುಟ್ಟಿದನು. ಅಷ್ಟು ಸಾಕಲ್ಲ ನನಗೆ. ಆಕಾಶದಲ್ಲಿ ರೆಕ್ಕೆ ಬಿಡಿಸಿ ಹಾರುತ್ತಿದ್ದ ಅನುಭವವಾಯಿತು. ಅವನ ಮುಂದೆ ನಾನು ಸೋಲಲಿಲ್ಲ ಎಂದು ಹೇಳಿತು ನನ್ನ ಒಳಗಿನ ಈಗೋ. ರೀ, ಸುರೇಂದ್ರನನ್ನು ಕರೆದೆ. ಅತ್ತೆಯ ಹತ್ತಿರ ಕೂತಿದ್ದವ ನನ್ನ ಮಾತಿಗೆ ತಿರುಗಿ ನೋಡಿದ. ನನ್ನ ತಂದೆಯನ್ನು ನಮ್ಮೊಟ್ಟಿಗೆ ಕರೆತರುತ್ತೇನೆ. 6 ತಿಂಗಳ ಹಿಂದೆಯೇ ಅವರಿಗೆ BP ಏರುಪೇರಾಗಿ ತಲೆ ತಿರುಗಿ ಔಷಧಿ ತೆಕ್ಕೊಂಡಿದ್ದೇನೆ ಅಂತ ನನ್ನಲ್ಲಿ ಹೇಳಿದ್ರು. ಈಗ ಅತ್ತೆಗೆ ಆದಾಗೆ ಆದರೆ ಅಲ್ಲಿ ಅವರಿಗೆ ಯಾರಿದ್ದಾರೆ ಪಾಪ ಎಂದೆ. ಅದು ಸರಿನೇ, ನಾನು ಅಮ್ಮನತ್ರ ಇದ್ದೇನೆ, ನೀನು ಇವತ್ತೇ ಹೋಗಿ ಕರ್ಕೊಂಡು ಬಾ ಎಂದು ಹೇಳಿದ ಸುರೇಂದ್ರ. ರೀ, ನಾನೇ ಕಾರಲ್ಲಿ ಡ್ರೈವ್ ಮಾಡಿಕೊಂಡು ಹೋಗಿ ತಂದೆಯನ್ನು ಕರ್ಕೊಂಡು ಬರ್ತೇನೆ. ಈಗ ನನಗೆ ಧೈರ್ಯವೂ ಬಂತು, ಅಭ್ಯಾಸವೂ ಆಯಿತು ಎಂದು ಹೇಳ್ತಾ ಹೊರಟೆ. ತಂದೆ ಶುರುವಿಗೆ ನನ್ನೊಟ್ಟಿಗೆ ಬರಲು ಒಪ್ಪಲಿಲ್ಲ. ನೋಡು ತಾಯಿ, ನಾನು ನಿನಗೇಂತ ಎಂತ ಕೂಡಿ ಇಡಲಿಲ್ಲ, ಬರೀ ಕೈಯಲ್ಲಿ ಹೇಗೆ ಬರುವುದು ಹೇಳು ಎಂದು ಅಲ್ಲಗಳೆದರು.
ಅಪ್ಪಾ, ನೀವು ನನಗೆ ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ದೀರಿ. ಬಂಗಾರದಂತಹ ಗಂಡ ಮತ್ತು ಮನೆತನವನ್ನು ಹುಡುಕಿಕೊಟ್ಟಿದ್ದೀರಿ. ಇದಕ್ಕಿಂತ ಮಿಗಿಲಾಗಿ ಏನು ಬೇಕಪ್ಪ ನನಗೆ ಎಂದೆ ತಂದೆಯ ಮಡಿಲಲ್ಲಿ ತಲೆಯಿಟ್ಟು. ತಂದೆಯನ್ನು ಕೊನೆಗೂ ಒಪ್ಪಿಸಿ ಅವರು ವಾಸಿಸಿದ ಬಾಡಿಗೆ ಮನೆಯ ತಾರ್ಕೋಲನ್ನು ದನಿಗಳ ಕೈಯಲ್ಲಿ ಕೊಟ್ಟು ತಂದೆಯನ್ನು ಕರ್ಕೊಂಡು ಹೊರಟೆ. ಮುಂದೆ ಸೀಟಲ್ಲಿ ತಂದೆಯನ್ನು ಕುಳ್ಳಿರಿಸಿ ನಾನು ಡ್ರೈವಿಂಗ್ ಸೀಟಲ್ಲಿ ಕುಳಿತುಕೊಂಡು ಕಾರನ್ನು ಸ್ಟಾರ್ಟ್ ಮಾಡಿದೆ. ತಂದೆಯನ್ನು ನಾನೇ ಡ್ರೈವ್ ಮಾಡಿ ಕರ್ಕೊಂಡು ಹೋಗ್ತೇನೆ ಎನ್ನುವ ಸಂತೋಷ ಮನದೊಳಗೆ. ತಾಯಿ, ನೀನು ಕಾರು ಬಿಡುದು ನೋಡಿ ನನಗೆ ಬಹಳ ಸಂತೋಷವಾಯಿತು ಎಂದು ಪ್ರಾರಂಭಿಸಿದವರು ಹಳೇ ಕತೆಗಳನ್ನೆಲ್ಲ ಒಂದು ಗಂಟೆ ಹೊತ್ತು ಮಾತಾಡ್ತಾ ಬಂದರು. ಮನೆ ತಲುಪೋಕೆ ಇನ್ನು ಎಷ್ಟೊತ್ತಿದೆ ತಾಯಿ? ನನಗೆ ಸ್ವಲ್ಪ ನಿದ್ದೆ ಬರುವಾಗ ಇದೆ. ನೀನು ಜೋಪಾನವಾಗಿ ಕಾರು ಓಡಿಸು ಎಂದು ಹೇಳುತ್ತಾ ಸೀಟಿನಲ್ಲಿ ಮೆಲ್ಲ ಒರಗಿದರು ತಂದೆ. ತಿರುಗಿ ನೋಡಿದೆ. ತಂದೆಗೆ ಒಳ್ಳೆ ನಿದ್ದೆ ಹಚ್ಕೊಂಡು ಬಿಟ್ಟಿದೆ. ನಿದ್ದೆ ಮಾಡಲಿ ಪಾಪ, ಇನ್ನು ಒಂದು ಗಂಟೆ ದಾರಿ ಉಂಟಲ್ಲ. ಅರ್ಧ ಗಂಟೆ ಕಳೆದು ತಂದೆಗೊಂದು ಕಾಪಿ ಕುಡಿಸಿ ಹೋಗುವ ಅಂತ ಒಂದು ಹೋಟೆಲ್ ಎದುರಿಗೆ ನಿಲ್ಲಿಸಿದೆ. ಅಪ್ಪ, ಮೆಲ್ಲ ಇಳೀರಿ, ಒಂದು ಕಾಪಿ ಕುಡಿದು ಹೋಗುವ ಎಂದೆ. ತಂದೆಗೆ ಎಚ್ಚರನೇ ಆಗಲಿಲ್ಲ. ಎಂತ ಇವರಿಗೆ ಇನ್ನೂ ಎಚ್ಚರನೇ ಆಗಲಿಲ್ಲ? ಅಪ್ಪ ಇಳೀರಿ ಅಂತ ಮೆಲ್ಲ ಅಲ್ಗಾಡಿಸಿದೆ. ಅವರ ತಲೆ ಮೆಲ್ಲ ಬಾಗಿತು. ಮೈಯೆಲ್ಲ ಸ್ವಲ್ಪ ತಣ್ಣಗಾದಾಗೆ ಉಂಟಲ್ಲ ಅಂತ ಪಕ್ಕದಲ್ಲಿದ್ದ ಆಸ್ಪತ್ರೆಗೆ ಕರೆದೊಯ್ದೆ. ಸೈಲೆಂಟ್ ಹಾರ್ಟ್ ಅಟ್ಯಾಕ್, ಜೀವ ಹೋಗಿ ಅರ್ಧ ಗಂಟೆ ಆಗಿದೆ ಎಂದರು ಡಾಕ್ಟ್ರು. ಅವರ ಕೈ ಮುಷ್ಟಿಯಲ್ಲಿ ಇದು ಇತ್ತು ಅಂತ ನರ್ಸ್ ನನ್ನ ಕೈಯಲ್ಲಿ ತಂದುಕೊಟ್ಟದ್ದನ್ನು ಬಿಡಿಸಿ ನೋಡಿದೆ. 150 ಗ್ರಾಮ್ಸ್ ನೆಲಕಡಲೆ. ಬರೀ ಕೈಯಲ್ಲಿ ಬರಬಾರ್ದು ಅಂತ ಅದರನ್ನು ತಂದಿದ್ದಾರೆ ಅಪ್ಪ. ಅಪ್ಪಾ, ನಿಮ್ಮ ಪಾದಯಾತ್ರೆಯನ್ನು ಕಡಿಮೆ ಮಾಡಬೇಕು ಅಂತ ನಾನು ನಿಮ್ಮನ್ನು ನನ್ನೊಟ್ಟಿಗೆ ಕರೆತಂದೆ. ನೀವು ನಿಮ್ಮ ಅಂತಿಮ ಯಾತ್ರೆಗೆ ಸಿದ್ಧವಾಗಿ ಬಂದಿದ್ರಲ್ಲಪ್ಪ ಅಂತ ಅಳುತ್ತಾ ಅವರ ಮೈ ಮೇಲೆ ಹೊರಳಾಡಿದೆ. ಧನ್ಯವಾದಗಳೊಂದಿಗೆ ವಿದ್ಯಾಗಣೇಶ ಕುರುವೇರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.